Then POs ಯಾರು ಅಂತ, along with micro observers. So ಇಷ್ಟು ಜನರಿಗೂ ನಾಳೆ will be having mustering, wherein we'll be distributing the materials required for polling along with the EVM machines. So ನಮ್ಮದು ಒಟ್ಟಾರೆ 27 ವೆಹಿಕಲ್ಸ್ ಅದೇ and 10 mini buses, 27 buses and 10 mini buses. ಇಷ್ಟು ಬಸ್ಸಸ್ಗಳು ನಮ್ಮ ಪೋಲಿಂಗ್ ಪಾರ್ಟೀಸ್ನ ರೆಸ್ಪೆಕ್ಟಿವ್ ಪೋಲಿಂಗ್ ಬೂತ್ಸ್ಗೆ ಕರ್ಕೊಂಡು ಹೋಗ್ತವೆ. ಆ್ಯಂಡ್ ನೆಕ್ಸ್ಟ್ ಡೇ, ಅಂದರೆ 26th morning somewhere 5:30 to 5:45 ಅಷ್ಟೊತ್ತಿಗೆ ನಾವು ಮಾಕ್ ಪೋಲ್ನ ಸ್ಟಾರ್ಟ್ ಮಾಡ್ತೀವಿ. ಈ ಮಾಕ್ ಪೋಲಲ್ಲಿ 50 votes will be casted, and ಎಲ್ಲ ಕಾಸ್ಟ್ ಆದಮೇಲೆ ಈ 50 ವೋಟರ್ ಸ್ಲಿಪ್ಸ್ ಏನು ಬರುತ್ತೆ, ಅದನ್ನು we will store it as a statutory, will store it in statutory envelope. So ಈ mock poll almost one hour ಆಗುತ್ತೆ, 5:30 to 6:30. ಎಲ್ಲ ಮುಗಿಸ್ಕೊಂಡು 7 ಓ ಕ್ಲಾಕ್ಗೆ we will be starting our voting. And ನಮ್ಮದು ಸ್ಟ್ರಾಂಗ್ ರೂಮ್ ಬಂದುಬಿಟ್ಟು ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜಲ್ಲಿ, ಅಲ್ಲಿನೇ ನಮ್ಮದು ಕೌಂಟಿಂಗು ನಡೆಯುತ್ತೆ, plus the strong room depositing all the EVM machines. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ, since the candidates are 28 numbers are in numbers, so sorry, since the 18 candidates, 18 candidates plus one NOTA, 19. So ನಾವು ಎರಡು ಬ್ಯಾಲೆಟ್ ಯೂನಿಟ್ನ ಯೂಸ್ ಮಾಡ್ತಾ ಇದ್ದೀವಿ. ಎರಡು ಬ್ಯಾಲೆಟ್ ಯೂನಿಟು, ಒಂದು ಕಂಟ್ರೋಲ್ ಯೂನಿಟು, ಒಂದು VVPAT. And ನಮ್ಮಲ್ಲಿ ಇವಾಗ 235 ಪೋಲಿಂಗ್ ಬೂತ್ಸ್ ಇದೆ. ಈ 235 ಪೋಲಿಂಗ್ ಬೂತ್ಸಲ್ಲಿ we will be providing water. ಮತ್ತು ಈ ಸಲ ಒಂದು ಹೆಲ್ತ್ ಟೀಮನ್ನು ಸಹ ಇಡ್ತಾ ಇದ್ದೀವಿ. ಹೆಲ್ತ್ ಟೀಮ್ ಅವರು ಮೆಡಿಕಲ್ ಕಿಟ್ನ ಇಟ್ಕೊಂಡಿರ್ತಾರೆ. ಅದರಲ್ಲಿ ಡಿಹೈಡ್ರೇಷನ್ಗೆ, ಹೀಟ್ ಸ್ಟ್ರೋಕ್, ಸನ್ ಸ್ಟ್ರೋಕ್, ಅದ್ರ ರಿಲೇಟೆಡ್ ಮೆಡಿಸಿನ್ಸು ಸಹ ಇರುತ್ತೆ. ಯಾರಾದರೂ ಏನಾದರೂ if at all health upset ಆದರೆ ಅಲ್ಲಿನ ಇಮಿಡಿಯೇಟ್ಲಿ ಅವ್ರಿಗೆ ಟ್ರೀಟ್ ಮಾಡೋ ಥರನೂ ಬೇಸಿಕ್ ಫಸ್ಟ್ ಏಡ್ ಏನು ಕೊಡಬೇಕು ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ನಾವು ಏನು ಒಟ್ಟಾರೆ 15 ಪೋಲಿಂಗ್ ಬೂತ್ಸ್ನ ಥಿಮ್ಯಾಟಿಕ್ ಪೋಲಿಂಗ್ ಬೂತ್ಸ್ ಎಂದು ನಾವು ಡೆಕೋರೇಟ್ ಮಾಡ್ತಾ ಇದ್ದೀವಿ. ಫೈವ್ ಸಖಿ ಬೂತ್ಸ್, ಒಂದು PWD booth, ಒಂದು youth booth, and then youth ಒಂದು. ಸೊ ಈ ರೀತಿಯಾಗಿ remaining are the theme based, like save water, ನಮ್ಮ ಏನು ನಮ್ಮ dance forms, different dance forms ಆಗಿರಲಿ, ಟ್ರೈಬಲ್ ಥೀಮು, ಈ ಥರ ಡಿಫ್ರೆಂಟ್ ಥೀಮ್ ಬೇಸ್ಡ್ ಮಾಡ್ತಾ ಇದ್ವಿ. ಒಂದು ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ ಕ್ಯಾತ್ಸಂದ್ರ, ಅದನ್ನು ನಾವು ಮಾಡೆಲ್ ಪೋಲಿಂಗ್ ಬೂತ್ ಥರ ಮಾಡ್ತಾ ಇದ್ದೀವಿ ಕ್ಯಾತ್ಸಂದ್ರದಲ್ಲಿ, with all the red carpet. And this time we are decorating our polling booths. ಎಲ್ಲ ಪೋಲಿಂಗ್ ಬೂತ್ಸ್ನ ನಾವು ಡೆಕೋರೇಷನ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಬೇಸಿಕ್ಕಾಗಿ ತೋರಣ ಕಟ್ಬಿಟ್ಟು, then balloons ಹಾಕಿ, ರಂಗೋಲಿ ಹಾಕಿ, ಈ ರೀತಿಯಾಗಿ ಒಂದು ನಿಜವಾದ ಹಬ್ಬವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಪ್ರಜಾಪ್ರಭುತ್ವದ ಹಬ್ಬವನ್ನು ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದು ಬಿಟ್ಟು ನಮ್ಮ ಸ್ಟಾಫ್ will be there. ಅಲ್ಲಿ ನಮ್ಮ ಸ್ಟಾಫ್ ಇರ್ತಾರೆ. And this time postal ballot, ಮೊನ್ನೆ ಪೋಸ್ಟಲ್ ಬ್ಯಾಲೆಟ್ ನಡೀತು Sunday. So we have got 344 voters, 344 applications ಬಂದಿತ್ತು. ಅದರಲ್ಲಿ around 220 members have casted their votes through ballots. ಅಂದರೆ ಇದು ರಿಮೈನಿಂಗ್ 13 ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸೀಸ್ ನಮ್ಮ ಫೇಸ್ 2 ಅಲ್ಲಿ ಏನು ನಡೀತಾ ಇದೆ, ನಮ್ಮ ತುಮಕೂರು ಬಿಟ್ಟು ಬೇರೆ ಜಿಲ್ಲೆ, ಬೇರೆ ಕಾನ್ಸ್ಟಿಟ್ಯುವೆನ್ಸಿ ಅವರಿಗೆ ವೋಟಿಂಗ್ ಇದು. ಫೇಸ್ 3 ಇದ್ದವ್ರಿಗೆ ಅವರು ಅಲ್ಲಿನೇ ಹೋಗ್ಬಿಟ್ಟು ವೋಟ್ ಮಾಡ್ಬೋದು, ಯಾಕಂದರೆ ಮೇ 7 ಇದೆ, so they can go there. ಇನ್ನೊಂದು EDC, election duty certificate ಅಂತ ನಾವು ನಮ್ಮ staff whoever is on election duty ಅದನ್ನು ಕೊಡ್ತೀವಿ. EDC ಬಂದುಬಿಟ್ಟು ವಿತಿನ್ the parliamentary constituency, ಅಂದರೆ ನಮ್ದು ಏನು 8 ತಾಲೂಕಾಸ್ ಇದೆ ಆ್ಯಂಡ್ 8 ಕಾನ್ಸ್ಟಿಟ್ಯುವೆನ್ಸಿ ಇದೆ, ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿ, ಇಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ದಾರೋ ಅವ್ರಿಗೆ EDC ಅಂತ ಕೊಡ್ತೀವಿ. So around 1518 EDC certificate ಕೊಟ್ಟಿದ್ದೀವಿ. ಈ EDC certificate ತೊಗೊಂಡು ಅವರು ಎಲ್ಲೇ ಇದ್ರೂ ಅವ್ರು ಹೋಗಿ ಮತದಾನ ಮಾಡ್ಬೋದು. ಯಾವುದೇ ಪೋಲಿಂಗ್ ಬೂತಲ್ಲಿ ಹೋಗ್ಬಿಟ್ಟು ಮತದಾನ ಮಾಡ್ಬೋದು.
ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಬೇಕಾದ್ರು.
ಹಾಂ, ಇಡೀ ಜಿಲ್ಲೆ ಇನ್ 8 ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿ, ಒಂದೇ ಸೇಮ್ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯುವೆನ್ಸಿ ಇರಬೇಕು. ಮತ್ತು ಕುಣಿಗಲ್ ಅವರು ಇಲ್ಲಿ ಮಾಡೋಕ್ಕಾಗಲ್ಲ ಆ್ಯಂಡ್ ಶಿರಾ ಪಾವಗಡ ಅವರು ಮಾಡೋಕ್ಕಾಗಲ್ಲ. ಅವರು ಪೋಸ್ಟಲ್ ಬ್ಯಾಲೆಟ್ ಹಾಕ್ತಾರೆ. ಸೊ EDC ಅವರು ಅಲ್ಲಿ ಮತಕೇಂದ್ರಕ್ಕೆ ಹೋಗಿ EVM machines ಮುಖಾಂತರನೇ ವೋಟ್ ಮಾಡ್ತಾರೆ. Thank you.
ಮತ್ತೆ ಮೇಡಮ್, ಈಗ ಬಿಸಿಲು ಇದೆ.